ಯಶಸ್ಸಿನ 5 ಮಂತ್ರಗಳನ್ನು ಹಂಚಿಕೊಂಡ ಎಲಾನ್ ಮಸ್ಕ್. ಎಲಾನ್ ಮಸ್ಕ್ ಯುವಜನರಿಗೆ 5 ಯಶಸ್ಸಿನ ಸಲಹೆಗಳನ್ನು ನೀಡಿದ್ದಾರೆ. ಉಪಯುಕ್ತರಾಗಿರಿ, ನೀವು ಸೇವಿಸುವುದಕ್ಕಿಂತ ಹೆಚ್ಚು ಕೊಡುಗೆ ನೀಡಿ, ನಾಯಕತ್ವವನ್ನು ಬೆನ್ನಟ್ಟಬೇಡಿ, ಓದಿ ಮತ್ತು ಜ್ಞಾನವನ್ನು ಪಡೆಯಿರಿ ಮತ್ತು ಇತರರಿಂದ ಕಲಿಯಿರಿ. ಜಗತ್ತಿಗೆ ಕೊಡುಗೆ ನೀಡುವುದು ಮತ್ತು ನಿರಂತರವಾಗಿ ಕಲಿಯುವುದು ಯಶಸ್ಸಿನ ಮುಖ್ಯ ಅಂಶಗಳು ಎಂದು ಅವರು ನಂಬುತ್ತಾರೆ. ಟೆಸ್ಲಾ ಮತ್ತು ಸ್ಪೇಸ್ಎಕ್ಸ್ನ ದಾರ್ಶನಿಕ ಎಲಾನ್ ಮಸ್ಕ್ ವಿಶ್ವದ ಅತ್ಯಂತ ಯಶಸ್ವಿ ಉದ್ಯಮಿಗಳಲ್ಲಿ ಒಬ್ಬರು. ರೂಪಾಯಿ 242 ಶತಕೋಟಿಗೂ ಹೆಚ್ಚು ನಿವ್ವಳ ಮೌಲ್ಯದೊಂದಿಗೆ ಅವರು ಕೈಗಾರಿಕೆಗಳನ್ನು ಪುನರ್ ರೂಪಿಸುವ ಸಾಮ್ರಾಜ್ಯವನ್ನು ನಿರ್ಮಿಸಿದ್ದಾರೆ. ಪಾಡ್ಕ್ಯಾಸ್ಟ್ ಸಂದರ್ಶನ ಒಂದರಲ್ಲಿ ಮಾತನಾಡಿದ ಮಸ್ಕ್, ದೊಡ್ಡ ಸಾಧನೆ ಮಾಡಲು ಬಯಸುವ ಯುವಜನರಿಗೆ 5 ಪ್ರಮುಖ ಯಶಸ್ಸಿನ ಮಂತ್ರಗಳನ್ನು ತಿಳಿಸಿದ್ದಾರೆ. 1. ಉಪಯುಕ್ತರಾಗಿರಿ. ಯಶಸ್ಸು ಉಪಯುಕ್ತವಾಗುವುದರೊಂದಿಗೆ ಪ್ರಾರಂಭವಾಗುತ್ತದೆ ಎಂದು ಮಸ್ಕ್ ಒತ್ತಿ ಹೇಳಿದರು. ಇತರರಿಗೆ ಪ್ರಯೋಜನವಾಗುವ ಮತ್ತು ಜಗತ್ತಿಗೆ ಕೊಡುಗೆ ನೀಡುವ ಕೆಲಸಗಳನ್ನು ಮಾಡಲು ಅವರು ಜನರಿಗೆ ಸಲಹೆ ನೀಡುತ್ತಾರೆ. ಉಪಯುಕ್ತವಾಗುವುದು ಕಷ್ಟ, ತುಂಬಾ ಕಷ್ಟ ಎಂದು ಅವರು ಒಪ್ಪಿಕೊಳ್ಳುತ್ತಾರೆ. ಆದರೆ ವ್ಯತ್ಯಾಸವನ್ನುಂಟುಮಾಡುವ ಜೀವನವು ನಿಜವಾಗಿಯೂ ಬದುಕಲು ಯೋಗ್ಯವಾಗಿದೆ. 2. ನೀವು ಸೇವಿಸುವುದಕ್ಕಿಂತ ಹೆಚ್ಚು ಕೊಡುಗೆ ನೀಡಿ. ಮಸ್ಕ್ ಸಮಾಜದಿಂದ ತೆಗೆದುಕೊಳ್ಳುವ ಬದಲು ಮೌಲ್ಯವನ್ನು ಸೇರಿಸುವಲ್ಲಿ ನಂಬಿಕೆ ಇಡುತ್ತಾರೆ. ಸಕಾರಾತ್ಮಕ ನಿವ್ವಳ ಕೊಡುಗೆಗಾಗಿ ಗುರಿಯಿರಿಸಿಕೊಳ್ಳುವಂತೆ ಅವರು ಜನರನ್ನು ಒತ್ತಾಯಿಸುತ್ತಾರೆ. ವಿಪತ್ತು ಪೀಡಿತ ಪ್ರದೇಶಗಳಿಗೆ ವಿದ್ಯುತ್ ಪೂರೈಸುವಂತಹ ಅವರ ಸ್ವಂತ ಪರೋಪಕಾರಿ ಪ್ರಯತ್ನಗಳು ಈ ತತ್ವವನ್ನು ಪ್ರತಿಬಿಂಬಿಸುತ್ತವೆ. 3. ನಾಯಕತ್ವವನ್ನು ಬೆನ್ನಟ್ಟಬೇಡಿ. ಮಸ್ಕ್ ಪ್ರಕಾರ ಅತ್ಯುತ್ತಮ ನಾಯಕರು ಹೆಚ್ಚಾಗಿ ನಾಯಕತ್ವವನ್ನು ಬಯಸದವರು. ಹಲವು ಬಾರಿ ನೀವು ನಾಯಕರಾಗಿ ಬಯಸುವ ಜನರು ನಾಯಕರಾಗಲು ಬಯಸದ ಜನರು ಎಂದು ಅವರು ಹೇಳುತ್ತಾರೆ. ನಿಜವಾದ ನಾಯಕತ್ವವು ಉದ್ದೇಶದಿಂದ ಬರುತ್ತದೆ, ಮಹತ್ವಾಕಾಂಕ್ಷೆಯಿಂದಲ್ಲ. 4. ಓದಿ ಮತ್ತು ಜ್ಞಾನವನ್ನು ಪಡೆಯಿರಿ. ಮಸ್ಕ್ ಜೀವಮಾನದುದ್ದಕ್ಕೂ ಕಲಿಯುತ್ತೇವೆ ಎಂದಿದ್ದಾರೆ. ಮಗುವಾಗಿದ್ದಾಗ ಅವರು ವಿವಿಧ ವಿಷಯಗಳ ಬಗ್ಗೆ ಜ್ಞಾನವನ್ನು ಪಡೆಯಲು ವಿಶ್ವಕೋಶಗಳನ್ನು ಓದಿದರು. ವ್ಯಾಪಕವಾಗಿ ಓದಲು ಮತ್ತು ಜಗತ್ತಿನ ಬಗ್ಗೆ ವಿಶಾಲವಾದ ತಿಳುವಳಿಕೆಯನ್ನು ಬೆಳೆಸಿಕೊಳ್ಳಲು ಅವರು ಜನರಿಗೆ ಸಲಹೆ ನೀಡುತ್ತಾರೆ. 5. ಇತರರಿಂದ ಕಲಿಯಿರಿ. ವಿವಿಧ ಕೈಗಾರಿಕೆಗಳು ಮತ್ತು ಅವರ ಹಿನ್ನೆಲೆಗಳನ್ನು ತಿಳಿದುಕೊಳ್ಳಲು ಜನರೊಂದಿಗೆ ಮಾತನಾಡುವುದು ದೃಷ್ಟಿಕೋನಗಳನ್ನು ವಿಸ್ತರಿಸಲು ಸಹಾಯ ಮಾಡುತ್ತದೆ. ನೈಜ ಪ್ರಪಂಚದ ಒಳನೋಟಗಳನ್ನು ಪಡೆಯಲು ತಜ್ಞರು, ವೃತ್ತಿಪರರು ಮತ್ತು ನಾವೀನ್ಯಕಾರರೊಂದಿಗೆ ಸಂವಹನ ನಡೆಸಲು ಮಸ್ಕ್ ಯುವ ಮನಸ್ಸುಗಳನ್ನು ಪ್ರೋತ್ಸಾಹಿಸುತ್ತಾರೆ. ಪ್ರಮುಖ ನ್ಯೂರಾಲಿಂಕ್, ಸ್ಪೇಸ್ಎಕ್ಸ್, ಟೆಸ್ಲಾ ಮತ್ತು ಇತರ ಕಂಪನಿಗಳಿಗೆ ಸೇವೆಯಿಂದ ಪ್ರಸಿದ್ಧರಾದ ಎಲಾನ್ ಮಸ್ಕ್ 1995ರಲ್ಲಿ ಜಿಪ್ 2 ನೊಂದಿಗೆ ತಮ್ಮ ಪ್ರಯಾಣವನ್ನು ಪ್ರಾರಂಭಿಸಿದರು. ಅವರ ವೃತ್ತಿಜೀವನವು ಹಲವರಿಗೆ ಮಾದರಿಯಾಗಿದೆ.